ಹಾಯ್, ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ನನ್ನ ಇವತ್ತಿನ ಈ ವಿಡಿಯೋದಲ್ಲಿ ಮೊದಲನೇದಾಗಿ ನಾವು ಇವತ್ತು ಹೋಗ್ತಾ ಇರೋಂಥ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆಗೆ ಮೊದಲನೇದಾಗಿ ನಾವು ಅಲ್ಲಿರುವಂಥ ಮಠಾಧೀಶರಾದಂಥ ಶ್ರೀ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ, ಅಜ್ಜರಿಗೆ ನಮ್ಮ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳ್ತಾ ಇವತ್ತಿನ ನನ್ನ ಈ ವಿಡಿಯೋನ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ರೀ ಫ್ರೆಂಡ್ಸ್. ನಾವು ಇವತ್ತು ಹೋಗ್ತಾ ಇರೋದು ದಕ್ಷಿಣ ಭಾರತದ ಕುಂಭಮೇಳ ಅಂತಲೇ ನಮ್ಮ ಜನಮನರಲ್ಲಿ ಉಳಿದಿರುವಂಥ ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರರ ಮಹಾರಥೋತ್ಸವ ಮತ್ತು ಜಾತ್ರಾ ಮಹೋತ್ಸವಕ್ಕೆ ನಾವೆಲ್ಲರೂ ಫ್ಯಾಮಿಲಿ ಸಮೇತ ಹೋಗ್ತಿದ್ದೇವೆ ಫ್ರೆಂಡ್ಸ್. ನಮ್ಮ ಜೊತೆ ಜೊತೆಗೆ ನಿಮ್ಮನ್ನು ಈ ಒಂದು ಕೊಪ್ಪಳ ಜಾತ್ರೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾಯಿದ್ದೇವೆ. ದಯಮಾಡಿ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಯಾರು ನಮ್ಮ ಕರ್ನಾಟಕದಲ್ಲಿ ಇದ್ದೂ ಎಷ್ಟೋ ಜನಕ್ಕೆ ನಾವು ಈ ಒಂದು ಕೊಪ್ಪಳದ ಜಾತ್ರೆನ ನಾವು ಹೋಗಿ ನೋಡೋಕ್ಕಾಗ್ತಾ ಇರಲ್ಲ ಯಾವುದೋ ಒಂದು ಕಾರಣಕ್ಕೋಸ್ಕರ. ಆದರೆ ಈ ಒಂದು ವಿಡಿಯೋದಲ್ಲಿ ನಾನು ಪ್ರತಿಯೊಂದನ್ನು ಮಠದ ಬಗ್ಗೆ ಫುಲ್ ಎಲ್ಲ ಒಂದು ವಿಡಿಯೋನ ಹಾಕೀನಿ. ದಯಮಾಡಿ ಶಾಂತ ರೀತಿಯಿಂದ ಎಲ್ಲರೂ ನಿಧಾನವಾಗಿ ಒಂದು ಸಲ ವಿಡಿಯೋನ ನೋಡಿ ಹೆಂಗಿತ್ತು ಅಂತ ಕಮೆಂಟ್ ಮಾಡಿರಿ. ಹಾಗೆ ಇಲ್ಲಿಯ ಒಂದು ಜಾತ್ರಾ ಮಹೋತ್ಸವದ ಒಂದು ವೈಭವನ ನೀವು ಕಣ್ತುಂಬ್ಕೇಳ್ರಿ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದಾದಮೇಲೆ ನಿಮಗೆ ಅನಿಸ್ತತಿ ನಿಜವಾಗ್ಲೂ ಒಂದು ಕೊಪ್ಪಳದ ಜಾತ್ರೆ ಯಾಕೆ ಇಷ್ಟು ಪ್ರಸಿದ್ಧಿಯನ್ನು ಪಡೆದೈತಿ ಅಂತ ನಿಮ್ಮ ಮನಸ್ಸಿಗೆ ನಿಮಗೆ ಅನಿಸ್ತತಿ. ಅಷ್ಟು ಚೆನ್ನಾಗಿ ಈ ಒಂದು ಜಾತ್ರಾ ಮಹೋತ್ಸವ ಭಾಳ ಚೆನ್ನಾಗಿ ನಡೆದೈತಿ. ಇಷ್ಟು ವರ್ಷದಲ್ಲಿ ನಾವು ಇದೇ ಮೊದಲನೇ ಸಾರಿ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಬಂದಿರೋದ್ರಿಂದ ಇಲ್ಲಿನ ಒಂದು ಜನಸಂಖ್ಯೆ ನೋಡಿ, ಇಲ್ಲಿನ ಒಂದು ಜಾತ್ರೆ ಒಂದು ವೈಭವನ ನೋಡಿ ನಿಜವಾಗ್ಲೂ ನಮಗೆ ಎಷ್ಟು ನಮ್ಮ ಕಣ್ಣು ತುಂಬಿ ಬಂದ್ಬಿಡ್ತು. ನಿಜವಾಗ್ಲೂ ಅಷ್ಟು ಖುಷಿ ಅನ್ನಿಸ್ತು. ಅದರ ಜೊತೆ ಜೊತೆಗೆ ನಾವು ಇಲ್ಲಿ ಅಭಿನವ ಗವಿಸಿದ್ದೇಶ್ವರ ಅಜ್ಜಾರ್ದು ಒಂದು ನಾವು ಖುದ್ದಾಗಿ ಅವರ ಆಶೀರ್ವಾದ ತಗೊಂಡು ಬಂದ್ವಿ. ನಿಜವಾಗ್ಲೂ ಅದಂತೂ ಭಾಳ ಖುಷಿ ಕೊಡ್ತು. ದಯಮಾಡಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಹೆಂಗಿತ್ತು ಅಂತ ಕಮೆಂಟ್ ಮಾಡಿರಿ. ಈ ಒಂದು ಗವಿ ಮಠಕ್ಕೆ 1000 ವರ್ಷಗಳ ಇತಿಹಾಸ ಐತಂತ್ರಿ ಫ್ರೆಂಡ್ಸ್ ಈ ಒಂದು ಗವಿಸಿದ್ದೇಶ್ವರ ಮಠಕ್ಕೆ. ಇಲ್ಲಿನ ಒಂದು ವಿಶೇಷತೆ ಏನಪ್ಪ ಅಂತಂದರೆ ಇಲ್ಲಿ ಅನ್ನ, ಅಕ್ಷರ, ಅರಿವು, ಆರೋಗ್ಯ, ಆಧ್ಯಾತ್ಮ ದಾಸೋಹಕ್ಕೆ ಈ ಒಂದು ಕ್ಷೇತ್ರ ಬಹಳ ಪ್ರಸಿದ್ಧಿಯನ್ನು ಪಡೆದಂಥ ಕ್ಷೇತ್ರ ಅಂತಲೇ ಹೇಳ್ಬೋದು. ದಕ್ಷಿಣ ಭಾರತದ ಕುಂಭಮೇಳ ಅಂತಲೇ ಖ್ಯಾತಿ ಪಡೆದಂಥ ಈ ನಮ್ಮ ಕೊಪ್ಪಳ ಶ್ರೀ ಗವಿಸಿದ್ದೇಶ್ವರ ಮಠ ನಿಜವಾಗ್ಲೂ ನಮ್ಮ ಕರ್ನಾಟಕದ ಹೆಮ್ಮೆ ಅಂತ ಹೇಳ್ಕೊಳಕ್ಕೆ ನಿಜವಾಗ್ಲೂ ಭಾಳ ಖುಷಿ ಅನ್ನಿಸ್ತೈತಿ.
ಈ ವರ್ಷದ 2026ನೇ ಇಸ್ವಿಯಲ್ಲಿ ನಡೆದಂಥ ಗವಿಸಿದ್ದೇಶ್ವರ ಸ್ವಾಮಿಗಳ ಈ ಒಂದು ರಥೋತ್ಸವ ಈ ವರ್ಷ ಜನವರಿ 5, 6, 7ನೇ ತಾರೀಕಿಗೆ 3 ದಿನ ಅದ್ಧೂರಿಯಾಗಿ ನಡೆದೈತಿ. ಅದು ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ನಡೆದಂಥ ಈ ಒಂದು ರಥೋತ್ಸವ ನಿಜವಾಗ್ಲೂ ಈ ಒಂದು ಆ ಗವಿ ಮಠದ ಮಹಾಸ್ವಾಮಿಗಳ ಅಜ್ಜರ ಈ ಒಂದು ಪವಾಡಕ್ಕೆ ಈ ಒಂದು ಲಕ್ಷಾಂತರ ಜನ ಸಾಕ್ಷಿ ಆಗ್ಯಾರ ಅಂತ ಹೇಳಿದ್ರೆ ನಿಜವಾಗ್ಲೂ ತಪ್ಪಾಗಲ್ಲ. ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈಗ ನಾವು ಹೋಗ್ತಾ ಇರೋದು ಈ ಮಹಾರಥೋತ್ಸವ ನಡೆದಂಥ ಒಂದು ತೇರು ಹತ್ರ ಹೋಗ್ತಾ ಇದ್ದೇವೆ. ಅಂದರೆ ಒಂದು 2-3 ಅಡಿ ಒಂದಷ್ಟು ಸುತ್ತೋರ್ಲಿ ಒಂದು ಸ್ವಲ್ಪ ಇದು ಬ್ಯಾರಿಕೇಡ್ ಹಾಕಿ ಇದನ್ನು ಮಾಡ್ಯಾರ. ಅಂದ್ರೆ ಅದ್ರ ಹತ್ರ ಹೋಗೋ ಹಾಗಿಲ್ಲ, ದೂರ್ಲಿಂದನೇ ನಿಂತ್ಕೊಂಡು ನಮಸ್ಕಾರ ಮಾಡಬೇಕು. ಆಮೇಲೆ ಅಲ್ಲಿ ಎಲ್ಲ ಈ ಉತ್ತತ್ತಿ ಹಣ್ಣನ್ನು ಎಲ್ಲ ಮಾರ್ತಾಯಿದ್ರು. ಆ ಹಣ್ಣನ್ನು ನಾವು ತಗೊಂಡು ನಮ್ಮ ಮನಸ್ಸಿನಾಗ ಏನಾದರೂ ಕೋರಿಕೆ ಇದ್ದರೆ ಅದನ್ನು ಕೇಳ್ಕೊಂಡು ನಾವು ಅಲ್ಲಿ ಇದು ಆ ತೇರಿಗೆ ನಾವು ಎಸಿಬೇಕು. ಅಂದ್ರೆ ಅದು ಅಲ್ಲಿಗೆ ಮುಟ್ತಪ್ಪ ಅಂತಂದ್ರೆ ನಿಜವಾಗ್ಲೂ ಅದೊಂದು ನಾವು ಅಂದ್ಕೊಂಡಿದ್ದು ಅಲ್ಲಿ ಆಗ್ತತಿ ಅನ್ನೋ ಒಂದು ನಂಬಿಕೆ. ಪ್ರತಿ ವರ್ಷ ಬಂದು ಹುಣ್ಣಿಮೆಯಾಗಿ ಎರಡು ದಿನದ ಮೇಲೆ ಈ ಒಂದು ಜಾತ್ರಾ ಮಹೋತ್ಸವ ಸ್ಟಾರ್ಟ್ ಆಗ್ತೈತಂತೆ. ಅಂದರೆ 15ರಿಂದ ಒಂದು ತಿಂಗಳ ತನಕನೂ ಇದೇ ರೀತಿ ಇಲ್ಲಿ ಜನ ಸಾಗರನ ಇಲ್ಲಿ ಹೋಗ್ತಾ ಬರ್ತಾ ಇಷ್ಟೊಂದು ಜನ ಅಂದರೆ ಇದು ಇನ್ನೂ ನಾವಿನ್ನೂ ಹೋಗಿದ್ದು ಬೆಳಗ್ಗೆ ಒಂದು 10 ಗಂಟೆ ಆಗಿತ್ತು, ಅಷ್ಟೊತ್ತಿಗೆ ಇಷ್ಟು ಜನ. ನಾವು ತಿರುಗಿ ವಾಪಸ್ ಬರೋಷ್ಟೊತ್ತಿಗೆ ಇದಕ್ಕಿಂತ ಇನ್ನೂ 3 ಪಟ್ಟು 4 ಪಟ್ಟು ಜನ ಸೇರಿದ್ರು. ದಿನ ಏನಿಲ್ಲ ಅಂದರೂ ಲಕ್ಷಾಂತರ ಜನ ಇಲ್ಲಿಗೆ ಬಂದು ಅಜ್ಜಾರ ದರ್ಶನ ತಗೊಂಡು ಇಲ್ಲಿನ ಒಂದು ಮಹಾ ದಾಸೋಹದಲ್ಲಿ ಇಲ್ಲಿ ಎಲ್ಲರೂ ಪ್ರಸಾದ ಮಾಡ್ಕೊಂಡು ಊರಿಗೆ ಹೋಗ್ತಾರೆ. ಈ ಒಂದು ಕೊಪ್ಪಳದ ಜಾತ್ರೆ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದ್ರೆ, ನಾವೆಲ್ಲರೂ ಖುಷಿ ಪಡೋವಂಥ ವಿಚಾರ ಏನಪ್ಪ ಅಂದರೆ, ಇಲ್ಲಿ ಈ ಒಂದು ಜಾತ್ರೆಗೆ ಪ್ರತಿ ವರ್ಷವೂ ಈ ನಮ್ಮ ಕರ್ನಾಟಕದ ಎಲ್ಲ ಭಾಗಗಳ ಹಳ್ಳಿಗಳಿಂದ ಊರುಗಳಿಂದ ಸ್ವತಃ ಅವರೇ ಊರು ಜನನ ಎಲ್ಲರೂ ತೀರ್ಮಾನ ಮಾಡ್ಕೊಂಡು ನಮ್ಮ ಊರಿಂದ ಈ ಒಂದು ಜಾತ್ರೆಗೆ ನಾವು ರೊಟ್ಟಿ ಒಯ್ಯೋಣ, ಆಮೇಲೆ ಮಾದ್ಲಿ, ಬೊಂದೆ, ಆಮೇಲೆ ರವೆ ಉಂಡೆ, ಈ ಥರ ಅವ್ರವ್ರ ಸೇವೆಗೆ ತಕ್ಕಂಗೆ ಅವ್ರವರು ಎಲ್ಲರೂ ಮಾತಾಡ್ಕೊಂಡು ಅವ್ರ ಊರಿಂದ ಟ್ಯಾಕ್ಟ್ರಿಗಟ್ಟಲೆ ರೊಟ್ಟಿ, ಮಾದ್ಲಿ ಈ ಥರ ಎಲ್ಲ ಅವ್ರವ್ರಿಗೆ ಏನೇನು ಮನಸ್ಸಿಗೆ ಅನಿಸ್ತತೆ ಎಲ್ಲದನ್ನು ತಗೊಂಡು ಅವರ ಸೇವೆ ಅಂದ್ರೆ ಅಜ್ಜಾರ ಸೇವೆಗೋಸ್ಕರ ಇಲ್ಲಿ ಬಂದು ವಾರಗಟ್ಟಲೆ ಉಳ್ಕೊಂಡು ಫ್ರೀಯಾಗಿ ಯಾರೂ ದುಡ್ಡು ತಗೊಳ್ದೇನೆ ಇಲ್ಲಿ ಅವ್ರವ್ರ ಎಷ್ಟೆಷ್ಟು ಅವ್ರವ್ರಿಗೆ ಶಕ್ತಿ ಐತೋ ಅಷ್ಟು ಸೇವೆ ಮಾಡಿ ಅವರು ಇಲ್ಲಿಂದ ಹೋಗ್ತಾರಂತೆ. ನಿಜವಾಗ್ಲೂ ಆ ಒಂದು ವಿಚಾರ ಭಾಳ ಖುಷಿ ಕೊಡ್ತು. ಈಗ ನಾವು ಹೋಗ್ತಾ ಇರೋದ್ರೆ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದಂಗೆ ನಾವು ಈಗ ಒಳಗಡೆ ಶ್ರೀ ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳ ಅಜ್ಜಾರ ಒಂದು ಆಶೀರ್ವಾದ ತಗೊಂಡು ಬರೋಣ ಅಂತ ಹೇಳಿ ನಾವು ಹೋಗ್ತಾ ಇದ್ದೇವೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಕ್ರೌಡ್ ಐತಿ ಅಂತಂದರೆ, ನಿಜವಾಗ್ಲೂ ಇದು ನಾವು ಮುಂದಕ್ಕೆ ಹೋಗ್ತಾವ ಅಜ್ಜರ ಆಶೀರ್ವಾದ ನಮಗೆ ಸಿಗ್ತತಾ ಅನ್ನೋ ಒಂದು ಹಂಗೆ ಅನುಮಾನದಿಂದ ನಾವು ಹೋದರೆ ಒಂದು 2ರಿಂದ 3 ತಾಸು ನಾವು ವೆಯ್ಟ್ ಮಾಡಿ ಆ ಒಂದು ಇದರಲ್ಲೇ ನಾವು ಕ್ಯೂನಲ್ಲಿ ನಿಂತ್ಕೊಂಡು ಹೋಗಿ ಅಜ್ಜರ ಆಶೀರ್ವಾದ ತಗೊಂಡು ಬಂದ್ವಿ ಅಂತ ತಗೊಂಡು ಅಜ್ಜರ ಆಶೀರ್ವಾದ ಸಿಕ್ತು. ನಮ್ಮಂಥ ಭಾಗ್ಯಶಾಲಿಗಳ ಯಾರೂ ಇಲ್ಲ. ಇಲ್ಲಿ ಒಂದು ಕ್ರೌಡ್ನ್ಯಾಗ ನೋಡಿಬಿಟ್ರೆ ಚಿಕ್ಕ ಮಕ್ಕಳು ಅನ್ನಲ್ಲ, ವಯಸ್ಸಾದವರು ಅನ್ನಲ್ಲ, ಆಮೇಲೆ ಯಾವ ಜಾತಿ ಭೇದ ಭಾವ ಯಾವುದೂ ಇಲ್ದನ ಪ್ರತಿಯೊಂದು ಪಂಗಡದವರು ಇಲ್ಲಿ ನಿಂತ್ಕೊಂಡಿದ್ರು. ಅಷ್ಟು ಒಂದು ಜನಸೇವೆಯಲ್ಲಿ ಈ ಒಂದು ಮಠ ಅಷ್ಟು ಒಂದು ಹೆಸರು ಪ್ರಸಿದ್ಧಿಯನ್ನು ಪಡೆದೈತಿ. ಈಗ ನೀವು ನೋಡ್ತಾ ಇರೋದು ಇಲ್ಲಿ ಈ ರಥೋತ್ಸವದ ಟೈಮಲ್ಲಿ ತೆಪ್ಪೋತ್ಸವ ನಡೆಸೋ ಅಂಥ ಜಾಗ ಇಲ್ಲಿ ನೀವು ನೋಡ್ತಾ ಇರೋದು. ಆ ತೆಪ್ಪೋತ್ಸವ ಆದಮೇಲೆ ಇಲ್ಲಿ ಗಂಗಾರತಿ ಮಾಡ್ತಾರಂತೆ ಫ್ರೆಂಡ್ಸ್. ಇಲ್ಲಿ ಮೊನ್ನೆ ಜಾತ್ರೆ ಸ್ಟಾರ್ಟ್ ಆದಾಗ ಇಲ್ಲಿ ಮಾಡಿದ್ದು ಫ್ರೆಂಡ್ಸ್. ಈಗ ನೀವು ನೋಡ್ತಾ ಇರೋಂಥ ಪ್ಲೇಸು ಮಠದ ಒಳಗಡೆ ಎಂಟ್ರೆನ್ಸ್ ಆಗ್ತಾ ಇದ್ದೀವಿ. ಬರ್ರಿ, ನಾವು ನೀವು ಸೇರಿ ಗವಿಮಠದ ಅಜ್ಜಾರದು ಆಶೀರ್ವಾದ ತಗೊಳ್ಳೋಣ. ಅವ್ರನ್ನ ನೋಡೋದೇ ಒಂದು ಭಾಗ್ಯ ಅಂಥದ್ರಾಗ ಅವ್ರ ಆಶೀರ್ವಾದ ಸಿಕ್ಕತ್ತಿ ಅಂತಂದ್ರೆ ನಿಜವಾಗ್ಲೂ ನಾವು ಪುಣ್ಯಶಾಲಿಗಳು. ಅಜ್ಜಾರ್ದು ಆಶೀರ್ವಾದ ತಗೊಂಡು ಅಲ್ಲಿಂದ ಮೇಲೆ ಮಠದ ಮೇಲೆ ಗುಡ್ಡ ಐತ್ರಿ ಫ್ರೆಂಡ್ಸ್, ಅಲ್ಲಿ ಹೋಗ್ತಾ ಇದೇವಿ ನೋಡ್ರಿ. ಅಜ್ಜರ ಆಶೀರ್ವಾದ ತಗೊಂಡು ಬಂದಿರೋಂಥ ಜನ ಇವರೆಲ್ಲ. ಇಲ್ಲಿಂದ ನೀವು ವ್ಯೂವ್ನ ನೋಡ್ಬೋದ್ರಿ ಫ್ರೆಂಡ್ಸ್. ಇಡೀ ಕೊಪ್ಪಳದ ಮಹಾ ರಥೋತ್ಸವ ನಡೆಯೋಂಥ ಒಂದು ಪ್ಲೇಸ್ ನಿಮಗೆ ಇಲ್ಲಿಂದ ಕಾಣಿಸ್ತೈತಿ. ಎಷ್ಟು ಎಲ್ಲಿ ನೋಡಿದ್ರು ಜನ, ಎಲ್ಲಿ ನೋಡಿದ್ರು ಜನ, ಇಡೀ ನಮ್ಮ ಕರ್ನಾಟಕದ ಜನತೆನೇ ಇಲ್ಲಿ ಐತನ ಅನ್ನಷ್ಟು ಆ ಒಂದು ಫೀಲ್ ಬಂದ್ಬಿಡ್ತೈತಿ. ಅಷ್ಟೊಂದು ಜನ ಇದ್ದರು. ಜೀವನದಲ್ಲಿ ಇದೇ ಮೊದಲೇ ಸಲ ಅನ್ನಿಸ್ತೈತಿ ಇಷ್ಟೊಂದು ಜನ ಸೇರಿರೋಂಥ ಜಾತ್ರೆನ ನಾವು ಜಾತ್ರೆಗೆ ಬಂದಿರೋದು ನಾವು ಅಂತ. ಆಮೇಲೆ ಇಷ್ಟೊಂದು ಜನದಲ್ಲಿ ನಾವು ಒಬ್ಬರು ಅನ್ನೋದು ಒಂದು ವಿಶೇಷ, ನಿಜವಾಗ್ಲೂ ಖುಷಿ ಕೊಡ್ತು. ನನ್ನ ಇವತ್ತಿನ ಈ ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿದರೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋ ಫಸ್ಟ್ ಬಂದು ನಿಮ್ಮ ನೋಟಿಫಿಕೇಷನ್ಗೆ ತಲುಪ್ತೈತಿ. ದಯಮಾಡಿ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಹಿಂದ್ಗಡೆ ಆ ಒಂದು ಕೊಳ ಏನೈತಲ್ಲ ಅದ್ರ ಹಿಂದ್ಗಡೆ ಇರೋಂಥ ಜನಗಳ ಕ್ಯೂ ಅಲ್ಲಿ ನಾವು ನಿಂತ್ಕೊಂಡು ಅಲ್ಲಿಂದ ಒಂದು ಫುಲ್ ರೌಂಡ್ ಸುತ್ತಾಕಿ ಆಮೇಲೆ ಮಠದ ಒಳಗಡೆ ಬಂದು ಅಲ್ಲಿ ಅಜ್ಜರ ಆಶೀರ್ವಾದ ತಗೊಂಡು ಅಲ್ಲಿಂದ ಇಲ್ಲಿ ನಾವು ಮೇಲೆ ಬಂದು ನಿಂತ್ಕೊಂಡಿರೋದು.
ಇಲ್ಲಿ ಮೇಲೆ ಬಂದಾದಮೇಲೆ ಅವಾಗ ಅನ್ನಿಸ್ತು, ಇಷ್ಟೆಲ್ಲ ಈ ಒಂದು ವ್ಯೂ ನೋಡಿ, ಜನಗಳನ್ನ ನೋಡಿ, ಅಬ್ಬಾ ನಿಜವಾಗ್ಲೂ ಇಷ್ಟೊಂದು ನಾವು ಒಂದು 2ರಿಂದ 3 ಕಿಲೋಮೀಟ್ರ್ ನಾವು ಕ್ಯೂವಲ್ಲಿ ನಿಂತ್ಕೊಂಡು ಬಂದ್ವಾ ಅಂತ ಅನಿಸ್ಬಿಡ್ತು. ನಿಜವಾಗ್ಲೂ ಹಂಗೆ ಅನ್ನಿಸ್ಲೇ ಇಲ್ಲ ನಮಗೆ, ಅಷ್ಟು ಆ ಒಂದು ಖುಷಿ ಕೊಟ್ಬಿಡ್ತು ನಮಗೆ ಅಲ್ಲಿ ಎಲ್ಲ ನೋಡಿದ ತಕ್ಷಣನೇ. ಆಮೇಲೆ ಇಲ್ಲಿ ಮೇಲೆ ಬೆಟ್ಟದ ಮೇಲೆ ಮಟ್ಟದಲ್ಲಿ ಅಜ್ಜಾರ್ದು ಒಂದು ಗದ್ದಿಗೆ ಐತಿ. ಆ ಗದ್ದಿಗೆದು ಆಶೀರ್ವಾದ ತಗೊಂಡು ನಾವು ದರ್ಶನ ಮಾಡ್ಕೊಂಡು ಮತ್ತು ಇಲ್ಲಿ ಒಂದು ರೌಂಡ್ ಫುಲ್ ಬೆಟ್ಟನ ಅಲ್ಲಿ ಎಲ್ಲ ವ್ಯೂ ನೋಡ್ಕೊಂಡು ಕೆಳಗಡೆ ಮಹಾದಾಸೋಹ. ನಿಜವಾಗ್ಲೂ ಇದೆಲ್ಲ ಒಂದು ಪಾರ್ಟ್ ಆದ್ರೆ ಆ ಮಹಾದಾಸೋಹದ್ದೇ ಒಂದು ಪಾರ್ಟ್ ಅಂತಲೂ ಹೇಳ್ಬೋದು.
ಏ ಬಂಗಾರ.
ಈ ಒಂದು ಮಹಾದಾಸೋಹದಲ್ಲಿ ಪ್ರಸಾದ ಮಾಡ್ಕೊಂಡು ನಾವು ಅಲ್ಲಿಂದ ಸ್ವಲ್ಪ ಜಾತ್ರೆನ ನೋಡ್ಕೊಂಡು ಹೊರಟ್ವಿ ರೀ ಫ್ರೆಂಡ್ಸ್. ನಾವು ಈ ಒಂದು ವಿಡಿಯೋ ಮೂಲಕ ಕರ್ನಾಟಕದ ಜನತೆಯ ಪರವಾಗಿ, ಕೊಪ್ಪಳದ ಜನತೆಯ ಪರವಾಗಿ ನಮ್ಮ ಒಂದು ಈ ಗವಿಮಠದ ಅಭಿನವ ಮಹಾ ಗವಿಸಿದ್ದೇಶ್ವರ ಸ್ವಾಮಿಗಳ ಪಾದಗಳಿಗೆ ನಾವು ನಮಿಸುತ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಿದ್ದೇನೆ ರೀ ಫ್ರೆಂಡ್ಸ್. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸ್ರಿ. ಹಾಗೆ ಈ ಜಾತ್ರೆಗೆ ಯಾರಾದರೂ ಹೋಗಿದ್ದರೆ ನಿಜವಾಗ್ಲೂ ನಿಮ್ಮ ಅನುಭವ ಏನು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಿದ್ದೇನೆ. ಮತ್ತೆ ಸಿಗೋಣ, ಧನ್ಯವಾದಗಳು.